Income tax assessee.
Yes, he is an income tax assessee.
Wait ಅಮ್ಮ, ನೀವ್ ಯಾಕೆ ಹೇಳ್ತೀರಿ?
Sorry, sir. Sorry, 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 sir. Sorry.
ನಿಮ್ಗೆ ಅವ್ರದೆಲ್ಲ ಪೂರ್ತಿ ಗೊತ್ತಿದೆ. ನಾಳೆ ಬೆಳಗ್ಗೆ ಕೇಳಿದ್ರೆ ಇನ್ನೇನಾದ್ರು ಹೇಳ್ತೀರಿ, ಅವ್ರು ಯಾವ ಕಲರ್ ಅಂಡರ್ ಗಾರ್ಮೆಂಟ್ಸ್ ಹಾಕ್ತಾರೆ ಅಂತ ಹೇಳ್ತೀರಿ.
ಎಷ್ಟು ಕೀಳಾದ ಮನೋಭಾವ ಇರಬೇಕು ಆ ಮನುಷ್ಯನಿಗೆ.
ನ್ಯಾಯಾಧೀಶರ ಮನಸ್ಥಿತಿಯೇ ಇಷ್ಟೊಂದು ಅಶ್ಲೀಲತೆಯಿಂದ ಮತ್ತು ಕೀಳು ಮಟ್ಟದಿಂದ ತುಂಬಿದ್ರೆ ಆ ಹೆಣ್ಣು ಮಕ್ಕಳುಗಳಿಗೆ ನ್ಯಾಯ ಸಿಗೋದಾದ್ರೂ ಎಲ್ಲಿ?
ಒಂದು ವೇಳೆ ಜೆಂಡರ್ ಬೇಸ್ಡ್ ಯಾವುದಾದ್ರೂ ವಿಚಾರಣೆಗಳು ನಡೆದಾಗ ಅಂಥ ಕೇಸ್ಗಳಿಂದ ಹೊರಗಡೆ ಬರೋ ತೀರ್ಪುಗಳು ನ್ಯಾಯಸಮ್ಮತವಾಗಿರ್ತವೆ, ಅನ್ಬಯಾಸ್ಡ್ ಇರ್ತವೆ ಅಂತ ಹೇಳಿ ನಾವು ಹೇಗೆ ಅದನ್ನ ತಗೊಳ್ಬೇಕಾಗ್ತದೆ, ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ.
ವರ್ಕಿಂಗ್ ಕ್ಲಾಸಿಗೆ ಸೇರಿದಂತ ಜನರು, ಒಂದು ನಿರ್ದಿಷ್ಟ ಧರ್ಮವನ್ನು ಪಾಲಿಸುವಂತ ಜನರು ಒಂದು ಪ್ರದೇಶದಲ್ಲಿ ಇರ್ತಾರೆ ಎಂಬ ಮಾತ್ರಕ್ಕೆ ಆ ಪ್ರದೇಶವನ್ನು ಬೇರೊಂದು ದೇಶಕ್ಕೆ ಹೋಲಿಸ್ತಾರೆ. ನ್ಯಾಯಾಧೀಶರ ಒಂದು ಪವಿತ್ರ ಸ್ಥಳದಲ್ಲಿ, ಜನರಿಗೆ ನ್ಯಾಯ ದೊರಕಿಸಿಕೊಡುವಂತ ಒಂದು ಪವಿತ್ರ ಸ್ಥಳದಲ್ಲಿ ಕುಳಿತುಕೊಂಡು ಬೇರೆಯವರಿಗೆ, ಸಾಮಾನ್ಯರಿಗೆ, ನ್ಯಾಯದಿಂದ ವಂಚಿತರಾದಂಥವರಿಗೆ ನ್ಯಾಯವನ್ನು ದೊರಕಿಸಿಕೊಡ್ಲಿಕ್ಕೆ ಇಂತಹ ಮನಸ್ಥಿತಿಗಳಿಂದ ಸಾಧ್ಯವೇ ಎಂಬ ಪ್ರಶ್ನೆ ಹುಟ್ಟುತ್ತದೆ.
ಇತ್ತೀಚೆಗೆ ಹೈಕೋರ್ಟಿನ ನ್ಯಾಯಾಧೀಶರಾಗಿರುವಂಥ ವೇದವ್ಯಾಸಾಚಾರ್ ಶ್ರೀಶಾನಂದ ಅನ್ನುವಂಥವರು ಎರಡು ವಿವಾದಾತ್ಮಕವಾಗಿರುವಂತಹ ಹೇಳಿಕೆಗಳನ್ನು ಕೊಟ್ಟು ಇವತ್ತು ಅದರ ವಿರುದ್ಧ ಸುಪ್ರೀಂ ಕೋರ್ಟ್ ತಂತಾನೇ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ನೋಟಿಸ್ನ ಜಾರಿ ಮಾಡಿದೆ. ಒಂದು ಮೊದಲನೇದಾಗಿ, ಬೆಂಗಳೂರಿನ ಗೌರಿಪಾಳ್ಯದಲ್ಲಿ ಮುಸ್ಲಿಮ್ಸರ ಸಂಖ್ಯೆ ಜಾಸ್ತಿ ಇತ್ತು ಅನ್ನೋ ಒಂದು ಕಾರಣಕ್ಕೆ ಪಾಕಿಸ್ತಾನ ಅಂತ ಹೇಳಿ ಅದನ್ನು ಕರೆದು ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಲೈವ್ ಸ್ಟ್ರೀಮಲ್ಲಿ ಕೋರ್ಟಲ್ಲಿ ಕೊಟ್ಟಿದ್ದರು. ಇವತ್ತು ನಮ್ಮ ಸಮಾಜದಲ್ಲಿ ಒಂದು ಜನಾಂಗದ ಮೇಲೆ ಇನ್ನೊಂದು ಜನಾಂಗವನ್ನು ಎತ್ಕಟ್ಟಿ ಕೋಮುವಾದದ ಹಿಂಸಾಚಾರಕ್ಕೆ ಜನರನ್ನ ತಳ್ಳಿ ಈ ಸಮಾಜದಲ್ಲಿ ಗಲಭೆಯನ್ನು ಉಂಟಾಗ್ತಿರುವಂಥ ಪ್ರಕರಣಗಳೇ ಜಾಸ್ತಿ ಆಗ್ತಿದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ಪ್ರಜ್ಞಾವಂತಿಕೆಯಿಂದ ಕೋರ್ಟು ಮತ್ತು ಕಾನೂನುಗಳು ಮತ್ತು ಅದರಲ್ಲಿ ಕೆಲಸ ಮಾಡುವಂತಹ ನ್ಯಾಯಾಧೀಶರು ಜವಾಬ್ದಾರಿಯುತವಾಗಿ ನಡ್ಕೊಂಡು ಜನಸಾಮಾನ್ಯರಲ್ಲಿ ಒಂದು ಸಾಮರಸ್ಯವನ್ನು ತರುವಂಥ ಕೆಲಸವನ್ನು ಮಾಡೋದ್ರ ಕಡೆಗೆ ಹೆಚ್ಚು ಗಮನ ಹರಿಸಬೇಕು. ಆದರೆ ಈ ವ್ಯಕ್ತಿ ಪಾಕಿಸ್ತಾನ ಅನ್ನುವಂಥ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಮತ್ತೆ ಸಮುದಾಯಗಳ ನಡುವೆ ಒಂದು ಬೆಂಕಿ ಹಚ್ಚಿ ಇರುವಂಥ ಕೋಮುಗಲಭೆಯನ್ನು ಹೆಚ್ಚು ಮಾಡುವಂಥ ರೀತಿಯಲ್ಲಿ ಪ್ರಚೋದನಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ರು. ಆದರೆ ಈಗ ಮತ್ತೆ ಕೋರ್ಟಲ್ಲಿ ಒಬ್ಬ ಮಹಿಳಾ ವಕೀಲೆಯ ಬಳಿ ಮಾತಾಡಬೇಕಾದ್ರೆ ನಾಳೆ ಬೆಳಗ್ಗೆ ಕೇಳಿದ್ರೆ ಅವರು ಯಾವ ಅಂಡರ್ ಗಾರ್ಮೆಂಟ್ ಹಾಕಿದ್ರು, ಯಾವ ಕಲರ್ದು ಅಂಡರ್ ಗಾರ್ಮೆಂಟ್ ಹಾಕಿದ್ರು ಅನ್ನೋದನ್ನು ಕೂಡ ನೀವೇ ಹೇಳ್ಬಿಡ್ತೀರಿ ಅನ್ನುವಂತಹ ಒಂದು ಅಶ್ಲೀಲವಾಗಿರುವಂತಹ, ಅಸಭ್ಯವಾಗಿ ಕೀಳಾಗಿರುವಂಥ ಮಾತುಗಳನ್ನು ಮಾತಾಡೋದ್ರ ಮುಖಾಂತರ ಮತ್ತೆ ಸುದ್ದಿಯಾಗಿದ್ದಾರೆ. ಇವತ್ತು ಈ ಸಮಾಜದಲ್ಲಿ ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆಗಳು, ಲೈಂಗಿಕ ಕಿರುಕುಳಗಳು ಜಾಸ್ತಿ ಆಗ್ತಿರುವಂಥದ್ದು ಒಂದು ಅಶ್ಲೀಲತೆಯೂ ಕೂಡ ಕಾರಣ ಆಗಿದೆ ಅಂತ ಹೇಳಿ ನಾವು ಪರಿಗಣಿಸಿ ಅಶ್ಲೀಲವಾಗಿರುವಂಥ ವಿಡಿಯೋಸ್ಗಳು, ಇಮೇಜ್ಗಳು ಇವೆಲ್ಲವನ್ನು ಕೂಡ ಬ್ಯಾನ್ ಮಾಡಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡ ಹಾಕುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಹೈಕೋರ್ಟಿನ ನ್ಯಾಯಾಧೀಶರಾಗಿದ್ದುಕೊಂಡು, ಜವಾಬ್ದಾರಿಯಾಗಿರುವಂಥ ವ್ಯಕ್ತಿಯಾಗಿದ್ದುಕೊಂಡು ಒಂದು ಜನಸಾಮಾನ್ಯರಿಗೆ ನ್ಯಾಯ ಕೊಡುವಂತಹ ನ್ಯಾಯಾಧೀಶ ಸ್ಥಾನದಲ್ಲಿ ಕೂತಿರುವಂತಹ ಒಬ್ಬ ವ್ಯಕ್ತಿ ಅಶ್ಲೀಲವಾಗಿ ಒಬ್ಬ ಮಹಿಳಾ ವಕೀಲೆಯ ಬಳಿ ನಾಳೆ ಬೆಳಗ್ಗೆ ನೀವು ಯಾವ ಕಲ್ಲರಿನ ಅಂಡರ್ ಗಾರ್ಮೆಂಟ್ ಹಾಕಿದ್ರು ಅಂತಲೂ ಬೇಕಾದರೆ ಹೇಳ್ಬಿಡ್ತೀರಿ ಅನ್ನುವಂತಹ ಬೇಜವಾಬ್ದಾರಿತನದ ಕೀಳಾದ ಮಾತುಗಳನ್ನು ಮಾತಾಡ್ತಾರೆ ಅಂತಂದರೆ ಆ ಒಂದು ನ್ಯಾಯಾಧೀಶರ ಮನಸ್ಥಿತಿ ಎಷ್ಟು ಹಾಳಾಗಿ ಹದಗೆಟ್ಟೋಗಿದೆ ಅಂತೇಳಿ ನಾವು ಇದರಿಂದ ನೋಡ್ಬೋದು. ಇವತ್ತು ಎರಡೂ ಪ್ರಕರಣಗಳಿಗೂ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟು ತಾನಾಗಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ನೋಟಿಸ್ ಇಶ್ಯೂ ಮಾಡಿರೋದು ನಿಜವಾಗ್ಲೂ ಕೂಡ ನಾವು ಅಭಿನಂದಿಸಬೇಕಾಗಿರುವಂಥ ಕೆಲಸನೇ. ಆದರೆ ಇವತ್ತು ಈ ಸಮಾಜದಲ್ಲಿರುವಂತಹ ಎಲ್ಲ ದೌರ್ಜನ್ಯ ದಬ್ಬಾಳಿಕೆಗಳನ್ನು, ಹೆಣ್ಮಕ್ಳ ಮೇಲಿನ ಅತ್ಯಾಚಾರ, ಲೈಂಗಿಕ ಕಿರುಕುಳಗಳನ್ನು ನಾವು ತಡೆಗಟ್ಟಬೇಕು ಅಂತ ಹೇಳಿ ಅಂದ್ಕೊಳ್ತಿರುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿರುವಂಥ ಬೇಜವಾಬ್ದಾರಿತನದ ಹೇಳಿಕೆಗಳನ್ನು ಕೊಡುವಂತಹ ಮತ್ತು ಈ ರೀತಿಯಾಗಿರುವಂಥ ವಿಚಾರಧಾರೆಗಳನ್ನ ತುಂಬಿಕೊಂಡಿರುವಂಥ ನ್ಯಾಯಾಧೀಶರು ನ್ಯಾಯಾಲಯದೊಳಗಡೆ ಕುಳಿತುಕೊಂಡ್ರೆ ಹೆಣ್ಣು ಮಕ್ಕಳಿಗಾಗಲಿ ನಾಗರಿಕರಿಗಾಗಲಿ ಯಾವ ರೀತಿಯಾಗಿರುವಂಥ ನ್ಯಾಯ ಸಿಗಬಹುದು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಪ್ರಶ್ನೆಯಾಗಿದೆ. ಜೊತೆಗೆ ಈ ಥರದ ಒಂದು ಬೇಜವಾಬ್ದಾರಿತನದಿಂದ ನಡ್ಕೊಳ್ಳುವಂಥವ್ರನ್ನ ನ್ಯಾಯಾಧೀಶರ ಸ್ಥಾನದಿಂದ ವಜಾ ಮಾಡುವಂಥ ಕೆಲಸಗಳು ಕೂಡ ಆಗಬೇಕಾಗಿದೆ. ಅಲ್ಲದೆ ಮುಂದಿನ ದಿನಗಳಲ್ಲೂ ಕೂಡ ನ್ಯಾಯಾಧೀಶರ ಸ್ಥಾನದಲ್ಲಿ ಕುಳಿತುಕೊಳ್ಳುವಂಥವ್ರು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಬೇಕಾದ್ರೆ ಅಥವಾ ಹೆಣ್ಣು ಮಕ್ಕಳ ಬಳಿ ಮಾತಾಡಬೇಕಾದ್ರೆ ತಮ್ಮ ಒಂದು ನಾಲಿಗೆಯ ಮೇಲೆ ಹಿಡಿತ ಇಟ್ಕೊಂಡಿರ್ಬೇಕು. ನಾಲಿಗೆ ಮೇಲೆ ಮಾತ್ರ ಅಲ್ಲದೆ ತಮ್ಮ ಮೆದುಳಿನ ಮೇಲೂ ಕೂಡ ಹಿಡಿತವನ್ನು ಸಾಧಿಸ್ಕೊಂಡು ಯಾವ ಮಾತನ್ನು ಆಡಿದ್ರೆ ಏನು ಅರ್ಥ ಕೊಡ್ತವೆ ಅನ್ನುವಂಥ ಪರಿಜ್ಞಾನ ಇರುವಂತಹ ಮತ್ತು ಪರಿಪಕ್ವತೆ ಇರುವಂಥವ್ರನ್ನ ನ್ಯಾಯಾಧೀಶರಾಗಿ ಒಂದು ಆ ಸ್ಥಾನದಲ್ಲಿ ಕೂರಿಸ್ಬೇಕೇ ವಿನಃ ಈ ರೀತಿಯಾಗಿ ಬೇಕಾಬಿಟ್ಟಿ ಬೇಜವಾಬ್ದಾರಿತನದ ಮಾತುಗಳನ್ನು ಆಡುವಂಥವ್ರು ಯಾರೂ ಕೂಡ ಅಂತಹ ಒಂದು ನ್ಯಾಯಾಧೀಶರ ಸ್ಥಾನಕ್ಕೆ ಅರ್ಹರೇ ಆಗಿರೋದಿಲ್ಲ. ಸೊ ನ್ಯಾಯಾಲಯಗಳಲ್ಲಿರುವಂಥ ನ್ಯಾಯಾಧೀಶರೇ ಈ ರೀತಿಯಾಗಿರುವಂತಹ ಒಂದು ಅಶ್ಲೀಲ ಹೇಳಿಕೆಗಳನ್ನು ಮಾತುಗಳನ್ನು ಆಡ್ತಾರೆ ಅಂದರೆ ಜನಸಾಮಾನ್ಯರ ಒಂದು ಅಳಲನ್ನು ಕೇಳೋರಾದರೂ ಯಾರು? ಅಂತಿಮವಾಗಿ ಇಂಥ ಒಂದು ದೌರ್ಜನ್ಯ ದಬ್ಬಾಳಿಕೆಗಳ ಕೇಸಲ್ಲಿ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗ್ತವೆ ಅಂತ ಹೇಳಿ ಹೆಣ್ಮಕ್ಳುಗಳು ನಿರೀಕ್ಷೆ ಇಟ್ಕೊಂಡು ಹೋಗ್ತಾರೆ. ನ್ಯಾಯಾಧೀಶರ ಮನಸ್ಥಿತಿಯೇ ಇಷ್ಟೊಂದು ಅಶ್ಲೀಲತೆಯಿಂದ ಮತ್ತು ಕೀಳು ಮಟ್ಟದಿಂದ ತುಂಬಿದ್ರೆ ಆ ಹೆಣ್ಣು ಮಕ್ಳುಗಳಿಗೆ ನ್ಯಾಯ ಸಿಗೋದಾದ್ರೂ ಎಲ್ಲಿ? ಹಾಗಾಗಿ ಇವತ್ತು ಏನು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಆ ಒಂದು ಹೈಕೋರ್ಟಿನ ನ್ಯಾಯಾಧೀಶರಾಗಿರುವಂಥ ವೇದವ್ಯಾಸಾಚಾರ್ ಶ್ರೀಶಾನಂದ ಅವರು ಈ ನಡೆಯನ್ನ ಮತ್ತು ಹೇಳಿಕೆಯನ್ನ ಮಹಿಳಾ ಮುನ್ನಡೆ ಸಂಘಟನೆ ಮತ್ತು ಕರ್ನಾಟಕ ಜನಶಕ್ತಿ ಈ ಒಂದು ಹೇಳಿಕೆಯನ್ನ ಖಂಡಿಸ್ತಾ ಇದೆ. ಸೊ ಇಂಥವರ ವಿರುದ್ಧ ಕ್ರಮ ಕೂಡ ಆಗಬೇಕು, ಜೊತೆಗೆ ಇಂಥವ್ರನ್ನ ಆ ಒಂದು ನ್ಯಾಯಾಧೀಶರ ಸ್ಥಾನದಿಂದನೂ ಕೂಡ ವಜಾಗೊಳಿಸಬೇಕು. ಮುಂದಿನ ದಿನದಲ್ಲಿ ಇಂತಹ ಒಂದು ಮನಸ್ಥಿತಿ ತುಂಬಿರುವಂತಹ ಯಾವುದೇ ವ್ಯಕ್ತಿಯನ್ನು ಕೂಡ ನ್ಯಾಯಾಧೀಶರ ಸ್ಥಾನದಲ್ಲಿ ಕೂರಿಸೋದಕ್ಕಿಂತ ಮುಂಚೆ ನ್ಯಾಯಾಲಯವು ಕೂಡ 100 ಬಾರಿ ಯೋಚನೆ ಮಾಡಿ ಅರ್ಹ ವ್ಯಕ್ತಿಗಳನ್ನ ನ್ಯಾಯಾಧೀಶರಾಗಿ ಕೂರಿಸಬೇಕು ಅನ್ನುವಂತಹ ಒಂದು ಒತ್ತಾಯವನ್ನು ಕೂಡ ನ್ಯಾಯಾಲಯದ ಮುಂದೆ ಇಡ್ತಾ ಇದೆ.
ನೋಡಿ, ಇವತ್ತು ನಾವು ನಮ್ಮ ಕರ್ನಾಟಕದ ಜುಡಿಷಿಯರಿ, ಕರ್ನಾಟಕದ ಉಚ್ಚ ನ್ಯಾಯಾಲಯ ಅಂತ ಏನು ಹೇಳ್ತೀವಿ, ಅಂತಹ ಹೈಕೋರ್ಟ್ನಲ್ಲಿರುವಂತಹ ಒಬ್ಬ ಜಡ್ಜ್, ನ್ಯಾಯಮೂರ್ತಿ ಅಂತ ಕರಿತೀವಿ. ಅಂತಹ ನ್ಯಾಯಮೂರ್ತಿಗೆ ಮಾನವ ಹಕ್ಕುಗಳ ಬಗ್ಗೆ ಆಗಲಿ, ಮಾನವೀಯತೆ ಬಗ್ಗೆ ಆಗಲಿ, ಜೆಂಡರ್ ಸೆನ್ಸಿಟಿವ್ನೆಸ್ ಆಗಲಿ, ಯಾವುದರ ಬಗ್ಗೆಯೂ ಕೂಡ ಸ್ವಲ್ಪನೂ ಕಾಳಜಿ ಇಲ್ದಲೇ ಬಾಯಿಗೆ ಬಂದಂತೆ ರೋಡ್ ಸೈಡಲ್ಲಿ ಏನೂ ವಿಚಾರ ವಿದ್ಯೆ ಗೊತ್ತಿಲ್ಲದಲೇ ಇರುವಂತಹ ಯಾರೋ ಒಬ್ಬರು ಮಾತಾಡುವ ರೀತಿಯಲ್ಲಿ ಮಾತಾಡಿದ್ದಾರೆ. ಒಂದು ಮಹಿಳೆ ಲಾಯರು ಕೋರ್ಟ್ನಲ್ಲಿ ಸಬ್ಮಿಟ್ ಮಾಡಬೇಕಾದ್ರೆ ನಾವು ಮಹಿಳಾ ವಕೀಲರನ್ನ ಅಥವಾ ಎಲ್ಲ ವಕೀಲರನ್ನ ನಾವು ಕೋರ್ಟ್ ಆಫೀಸರ್ಸ್ ಅಂತ ಕರಿತೀವಿ. ಜುಡಿಷಿಯರಿ ಎಲ್ಲ ವಕೀಲರನ್ನ ಕೋರ್ಟ್ ಆಫೀಸರ್ಸ್ ಅಂತ ಕನ್ಸಿಡರ್ ಮಾಡುತ್ತೆ. ಜಡ್ಜ್ಮೆಂಟಿಗೆ ಅಸಿಸ್ಟ್ ಮಾಡುವಂತಹ ಕೋರ್ಟ್ ಆಫೀಸರ್ಗಳು. ಸೊ ನ್ಯಾಯಮೂರ್ತಿ ಅಲ್ಲಿ ಕೂತ್ಕೊಂಡು ಕರೆಕ್ಟಾಗಿ ಕೇಳಿಸ್ಕೊಂಡು ನ್ಯಾಯೋಚಿತವಾಗಿ ನಿರ್ಧಾರ ಅಥವಾ ಜಡ್ಜ್ಮೆಂಟ್ ಕೊಡಬೇಕಾಗಿರುವಂಥದ್ದು ನ್ಯಾಯಮೂರ್ತಿಯ ಕರ್ತವ್ಯ ಆಗಿರುತ್ತೆ. ಆದರೆ ಒಬ್ಬ ನ್ಯಾಯಮೂರ್ತಿ ಮನಸ್ಸಿನಲ್ಲಿ ಈಗಾಗಲೇ ಪ್ರಿಜುಡೈಸ್ ಇಟ್ಕೊಂಡು ಬಂದು ಕೂತ್ಕೊಂಡಿದ್ರೆ ಆ ಸ್ಥಾನದಲ್ಲಿ, ನಾವು ಹಾನರಬಲ್ ಕೋರ್ಟ್ ಅಂತ ಹೇಳ್ತೀವಿ, ಹಾನರಬಲ್ ಜಡ್ಜ್ ಅಂತ ಹೇಳ್ತೀವಿ, ಅಂತಹ ಸ್ಥಾನದಲ್ಲಿ ಕೂತಿರುವಂಥ ಒಬ್ಬ ವ್ಯಕ್ತಿ ಪ್ರಿಜುಡೈಸ್ಡ್ ಮೈಂಡ್ ಆಗಿದ್ದರೆ, ಕ್ಲೋಸ್ಡ್ ಮೈಂಡ್ ಆಗಿದ್ದರೆ ಹೇಗೆ ಮಾತಾಡ್ಬೋದು? ಅಂತಹ ಮಾತುಗಳನ್ನು ಆ ವ್ಯಕ್ತಿ ಆಡಿದೆ. ತನ್ನ ಸ್ಥಾನಕ್ಕೆ ಕೂಡ ಉಚಿತ ಗೌರವ ನೀಡ್ದಲೇ, ನಾನು ಯಾವ ಕೋರ್ಟ್ನಲ್ಲಿ ಕೂತಿದ್ದೀನಿ ಅನ್ನೋದ್ರ ಬಗ್ಗೆ ಸ್ವಲ್ಪವೂ ಕಾಳಜಿ ಇಲ್ದಲೇ ಭಾರಿ ಕೆಟ್ಟದಾಗಿ ಕಾಮೆಂಟ್ ಮಾಡಿದೆ. ಆ ಮಹಿಳಾ ವಕೀಲರು ತನ್ನ ಸಹವರ್ತಿ ಬಗ್ಗೆನೋ ತನ್ನ ಕ್ಲೈಂಟ್ ಬಗ್ಗೆನೋ ಒಂದು ಮಾಹಿತಿಯನ್ನು, ಅದು ಕೋರ್ಟ್ ಕೇಳಿದ ಮಾಹಿತಿಯನ್ನು ಹೇಳಿದಾಗ, ನಿಮಗೇನ್ರಿ ಗೊತ್ತು ಎಲ್ಲ ವ್ಯಕ್ತಿ ಬಗ್ಗೆ, ಬೆಳಗ್ಗೆ ಎದ್ದು ಬಂದು ಅವನ ಚಡ್ಡಿ ಕಲರ್ ಯಾವುದಿರುತ್ತೆ ಅಂತಲೂ ಹೇಳ್ತೀರಿ ನೀವು ಅಂತ ಅಂದರೆ ಎಷ್ಟು ಕೀಳಾದ ಮನೋಭಾವ ಇರಬೇಕು ಆ ಮನುಷ್ಯನಿಗೆ. ಮನುಷ್ಯ ಅನ್ನೋದಕ್ಕೂ ಅಸಹ್ಯ ಆಗತ್ತೆ. ಆ ಮಾನವ ಕ್ರಿಮಿ ಅಂತ ಹೇಳಬೇಕಾಗತ್ತೆ ನಾವು, ಮನು ಕ್ರಿಮಿ. ಸೊ ಒಂದು ಮಹಿಳೆ ಬಗ್ಗೆ ಒಂದು ಗೌರವ ಕೊಡದಲೇ ಇರುವಂತಹ ಅಥವಾ ಕೋರ್ಟ್ ಆಫೀಸರ್ ಆಗಿರುವಂತಹ ಮಹಿಳಾ ವಕೀಲೆ ಬಗ್ಗೆ ಒಂದು ಗೌರವ ಕೊಡದಲೇ ಇರುವಂತಹ ಒಬ್ಬ ಜಡ್ಜು, ಒಬ್ಬ ನ್ಯಾಯಮೂರ್ತಿ ಹೈಕೋರ್ಟ್ನಲ್ಲಿ ಕೂತು ಇಂತಹ ಒಂದು ಕಾಮೆಂಟ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನು ಅಲ್ಲಿಂದ ಕೆಳಗಿಳಿಸೋದು ಮಾತ್ರನೇ ಜುಡಿಷಿಯರಿಗೆ ಉಳಿದಿರುವಂತಹ ಮಾರ್ಗ. ಅದು ಇನ್ನೊಂದು ಮುಖ ನೋಡಿ, ಆ ಇಡೀ ಕೋರ್ಟ್ ಹಾಲ್ನಲ್ಲಿದ್ದಂಥ ಯಾವುದೇ ಕೋರ್ಟ್ ಆಫೀಸರ್ಗಳು ಅದಕ್ಕೆ ಅಬ್ಜೆಕ್ಷನ್ ಎತ್ತಲಿಲ್ಲ. ಆ ಮಹಿಳಾ ವಕೀಲೆ ಕೂಡ ಅದಕ್ಕೆ ಅಬ್ಜೆಕ್ಷನ್ ರೈಸ್ ಮಾಡಲಿಲ್ಲ. ನಮ್ಮ ಜನರ ಮನಸ್ಸಿನ ಕಂಡೀಷನ್ ಹೇಗೆ ಆಗೋಗಿದೆ ಅಂತ ಹೇಳಿದ್ರೆ, ಒಬ್ಬ ಉನ್ನತ ಸ್ಥಾನದಲ್ಲಿ ಕೂತಿರುವಂತಹ ವ್ಯಕ್ತಿ ಏನೇ ಹೇಳಿದ್ರೂ ಕೂಡ ಅದ್ರ ಬಗ್ಗೆ ಅಬ್ಜೆಕ್ಷನ್ ರೈಸ್ ಮಾಡ್ದಲೇ ಇರುವಂತಹ ಒಂದು ಒಂದು ಸ್ಲೇವ್ ಮ್ಯಾನರಿಸಮ್ ಅಂತ ನಾವು ಹೇಳ್ತೀವಿ ಅದನ್ನು. ಅಂತಹ ಕಂಡೀಷನ್ ಮೈಂಡ್ಗಳು ನಾವಿವತ್ತು ನಮ್ಮ ಜುಡಿಷಿಯರಿನಲ್ಲಿ ನೋಡ್ತಾ ಇದ್ದೀವಿ. ಅದು ವಕೀಲರಾಗಿರಬಹುದು ಅಥವಾ ನ್ಯಾಯಮೂರ್ತಿಗಳಾಗಿರ್ಬೋದು. ವಕೀಲರೇನೋ ಹೆದರ್ಕೊಂಡು ಕ್ಲೈಂಟ್ ಕೇಸ್ಗೆ ತೊಂದರೆ ಆಗಿಬಿಡತ್ತೆ ಅಂತ ಅಂದ್ಬಿಟ್ಟು ಸಹಿಸ್ಕೊಂಡಿದ್ದಾರೆ. ಸೈಕಲಾಜಿಕಲಿ ನೋಡಿದ್ರೆ ಆಗ ಎಲ್ಲರೂ ನಗ್ತಾರೆ, ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸುವಂತಹ ನಗು ಅದು. ಜಡ್ಜ್ಗೆ ಏನಾದರೂ ಹೇಳಿದ್ರೆ ಕಂಟೆಂಪ್ಟ್ ಮಾಡಿಬಿಡ್ತಾನೇನೋ ಅಥವಾ ನಮ್ಮ ಕೇಸ್ನ ಹಾಳು ಮಾಡಿಬಿಡ್ತಾನೇನೋ, ಕೆಟ್ಟ ತೀರ್ಪು ಕೊಟ್ಬಿಡ್ತಾನೇನೋ ಅನ್ನುವಂತಹ ಒಂದು ಭಯ ಇರುತ್ತೆ ಆ ಕಾರಣದಿಂದಾಗಿ. ಸೊ ಅದೇ ಜಡ್ಜು ಇನ್ನೊಂದು ಸಮಯದಲ್ಲಿ ಒಂದು ಕೋಮುದಳ್ಳುರಿಯನ್ನು ಹಚ್ಚುವಂತಹ ಮಾತುಗಳನ್ನು ಆಡಿದ್ದಾನೆ. ಅದೇನೆಂದರೆ, ಯಾವುದೋ ಒಂದು ರಸ್ತೆಯಲ್ಲಿ ಹುಡುಗರು ಹೆಲ್ಮೆಟ್ ಹಾಕೊಳ್ದೇನೆ ಡಬಲ್ ರೈಡ್, ತ್ರಿಬಲ್ ರೈಡ್ ಈ ಥರ ಎಲ್ಲ ಹೋಗ್ತಾ ಇರ್ತಾರೆ ವೆಹಿಕಲ್ಗಳನ್ನು, ಆಟೋನಲ್ಲಿ ಎಸ್ಪೆಷಲಿ ಆಟೋನಲ್ಲಿ ಹತ್ತತ್ತು ಜನ ಹೋಗ್ತಾ ಇರ್ತಾರೆ. ಸೊ ಅದನ್ನು ಯಾವ ಪೊಲೀಸ್ ಆಫೀಸರ್ಗಳು ಕೂಡ ಹಿಡಿಯೋದಿಲ್ಲ, ಯಾಕಂದರೆ ಅವ್ರಿಗೆ ಆ ತಾಕತ್ತೆ ಇಲ್ಲ ಅನ್ನೋ ರೀತಿನಲ್ಲಿ ಮಾತಾಡಿದೆ ಆ ವ್ಯಕ್ತಿ. ಅಂದರೆ ಇಲ್ಲಿ ಇಡೀ ಪೊಲೀಸ್ ಇಲಾಖೆಯನ್ನು ಕೂಡ ಅವಮಾನ ಮಾಡಿ, ಆ ಕಡೆ ಇಡೀ ಮಹಿಳಾ ಕುಲವನ್ನು, ಇಡೀ ವಕೀಲ ವೃತ್ತಿಯಲ್ಲಿರುವಂತಹ ಕೋರ್ಟ್ ಆಫೀಸರ್ಗಳನ್ನು ಕೂಡ ಅವಮಾನ ಮಾಡಿ, ಇನ್ನೂ ಆ ಚೇರ್ನಲ್ಲಿ ಕೂತ್ಕೊಂಡು ಹಾನರಬಲ್ ಜಡ್ಜ್ ಅಂತ ಅನ್ನಿಸ್ಕೊಳ್ತಾ ಇರುವಂಥ ವ್ಯಕ್ತಿಗೆ ತನ್ನ ಸ್ಥಾನದ ಬಗ್ಗೆ ಸ್ವಲ್ಪನೂ ಗೌರವ ಆಗಲಿ, ಕಾಳಜಿ ಆಗಲಿ, ಜವಾಬ್ದಾರಿ ಆಗಲಿ ಇಲ್ಲ. ಹಾಗಾಗಿ ಇಂಥ ವ್ಯಕ್ತಿಗಳನ್ನು ಜುಡಿಷಿಯರಿ ಇನ್ನೂ ಸಹಿಸ್ಕೊಂಡಿರುವಂಥದ್ದು ಈ ದೇಶಕ್ಕೆ ಆಗ್ತಾ ಇರುವಂತಹ ಅಪಮಾನ ಮತ್ತು ವಿಪರ್ಯಾಸ. ಹಾಗಾಗಿನೇ ಇಂತಹ ಕೆಟ್ಟ ಮನಸ್ಥಿತಿ ಇರುವಂತಹ ಜಡ್ಜ್ಗಳು ನಮ್ಮ ಟ್ರಯಲ್ ಕೋರ್ಟ್ಗಳಲ್ಲಿ, ಹೈಕೋರ್ಟ್ಗಳಲ್ಲಿ, ಸುಪ್ರೀಂ ಕೋರ್ಟ್ಗಳಲ್ಲಿ ಕೂತಿರೋದ್ರಿಂದನೇ ಇದುವರೆಗೂ ಕ್ರೈಮ್ ರೇಟ್ಸ್ ಜಾಸ್ತಿ ಆಗ್ತಾ ಇದೆ ಮಹಿಳೆಯರ ಬಗ್ಗೆ, ಮಹಿಳೆಯರ ವಿರುದ್ಧ, ಮಹಿಳೆಯರ ದೌರ್ಜನ್ಯದ ವಿರುದ್ಧ ದಾಖಲಾಗ್ತಾ ಇರುವಂತಹ ಮೊಕದ್ದಮೆಗಳಲ್ಲಿ ಕೇವಲ 25-28% ಅಷ್ಟೇ ಕೇಸ್ಗಳಲ್ಲಿ ಶಿಕ್ಷೆ ಆಗ್ತಾ ಇದೆ ಅಪರಾಧಿಗಳಿಗೆ. ಇನ್ನು ಮಿಕ್ಕಂಥ ಎಲ್ಲ 32, 35, I mean 72, 75% ಆರೋಪಿಗಳು, ಅಪರಾಧಿಗಳು ಖುಲಾಸೆ ಆಗೋಗ್ತಾ ಇದ್ದಾರೆ ಇಂತಹ ಬೇಜವಾಬ್ದಾರಿ ಜುಡಿಷಿಯರಿ ಇರೋದ್ರಿಂದ. ಇನ್ವೆಸ್ಟಿಗೇಷನ್ ಕೂಡ ಅದಕ್ಕೆ ತಕ್ಕನಾಗೆ ನಡೆಯುತ್ತೆ, ಕೇಸ್ಗಳನ್ನು ವಿಫಲ ಮಾಡೋ ರೀತಿಯಲ್ಲಿ. ಹಾಗಾಗಿ ನಮ್ಮ ಜುಡಿಷಿಯರಿ ಮತ್ತು ಲಾ ಆ್ಯಂಡ್ ಆರ್ಡರ್ ಸಿಸ್ಟಮ್ ಇವೆರಡು ಯಾವತ್ತುವರೆಗೂ ಸರಿ ಹೋಗೋದಿಲ್ವೋ, ಮತ್ತು ಜೆಂಡರ್ ಸೆನ್ಸಿಟಿವ್ನೆಸ್ ಬೆಳೆಸ್ಕೊಳ್ಳೋದಿಲ್ವೋ, ಒಂದು ಕೋಮು ಸೌಹಾರ್ದತೆಯ ಮನೋಭಾವ ಹೊಂದಿರೋದಿಲ್ವೋ, ಅಲ್ಲಿವರೆಗೂ ನಮ್ಮ ದೇಶದಲ್ಲಿ ಕೋಮುದಳ್ಳೂರಿಯಾಗಲಿ, ಮಹಿಳೆಯರ ಮೇಲೆ ನಡೆಯುವಂಥ ದೌರ್ಜನ್ಯಗಳಾಗಲಿ ಕಡಿಮೆ ಆಗತ್ತೆ ಅಂತ ನಾವು ಆಶಿಸೋದು ತಪ್ಪಾಗ್ತದೆ. ಹಾಗಾಗಿ ನಾವುಗಳು ಜನರು ಈಗ ಎಚ್ಚೆತ್ಕೊಂಡು ಜುಡಿಷಿಯರಿಗೂ ಎಚ್ಚರಿಕೆ ಕೊಡಬೇಕಾಗಿದೆ. ಇದುವರೆಗೂ ಜುಡಿಷಿಯರಿನ ನಂಬ್ಕೊಂಡು ಜೀವನ ಮಾಡ್ತಾ ಇದ್ವಿ, ಏನಿಲ್ಲ ಅಂದ್ರೂ ಅಲ್ಟಿಮೇಟಾಗಿ ಜುಡಿಷಿಯರಿ ನಮಗೊಂದು ನ್ಯಾಯ ಒದಗಿಸುತ್ತೆ ಅಂತ. ಆದರೆ ಇತ್ತೀಚೆಗೆ ಬರ್ತಾ ಇರುವಂತಹ ತೀರ್ಪುಗಳಲ್ಲಿ ನಮಗೆ ನ್ಯಾಯ ಅನ್ನುವಂಥದ್ದು ಮರೀಚಿಕೆ ಆಗ್ತಾ ಇರೋದ್ರಿಂದ ಜುಡಿಷಿಯರಿಗೂ ಕೂಡ ನಾವು ಈಗ ಹೇಳುವಂಥ ಸಂದರ್ಭ ಬಂದಿದೆ. ಜುಡಿಷಿಯರಿ, ನೀನು ಸರಿಯಾಗಿ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ, ಕಾಳಜಿಯಿಂದ ಕಾರ್ಯನಿರ್ವಹಿಸು ಅಂತ ಅಂದ್ಬಿಟ್ಟು. ಮತ್ತು ಜುಡಿಷಿಯರಿಗೆ ಹೇಳಬೇಕಾಗಿದೆ, ಇಂತಹ ಕೀಳು ಮನೋಭಾವ ಇರುವಂತಹ ವ್ಯಕ್ತಿಗಳನ್ನು ಜಡ್ಜ್ ಸ್ಥಾನದಿಂದ ಈ ಕೂಡಲೇ ಕೆಳಗಿಳಿಸಿ, ಬೇರೆಯವರನ್ನ ರೀಪ್ಲೇಸ್ ಮಾಡಿ ಅಂತ ಅಂದ್ಬಿಟ್ಟು. ಇದಕ್ಕೋಸ್ಕರನೇ ನಾನು ಹೇಳೋದು, ಇಡೀ ದೇಶದಲ್ಲಿ ಎಲ್ಲ ಸ್ತರಗಳಲ್ಲಿ, ಎಲ್ಲ ಸಂಸ್ಥೆಗಳಲ್ಲಿ, ಪಾರ್ಲಿಮೆಂಟಿಂದ ಹಿಡಿದು ಅಸೆಂಬ್ಲಿವರೆಗೂ ಎಲ್ಲ ಥರ ಸಂಸ್ಥೆಗಳಲ್ಲಿ ಮಹಿಳೆಯರು 50% ಇರಲೇಬೇಕು. ಆಗಿದ್ದಾಗ ಮಾತ್ರನೇ ಮಹಿಳೆ ಬಗ್ಗೆ ಕಾಳಜಿಯುಳ್ಳಂತಹ ಮಾತುಗಳು, ಜವಾಬ್ದಾರಿಗಳು, ಪಾಲಿಸಿಗಳು ಬರೋಕ್ಕೆ ಸಾಧ್ಯ. ಮತ್ತು ದೇಶ ಸ್ವಲ್ಪ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ, ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಬನ್ನಿ ಜನಗಳೇ, ನೀವೆಲ್ಲರೂ ಎಚ್ಚೆತ್ಕೊಳ್ಳಿ. ಜುಡಿಷಿಯರಿಗೂ ಕೂಡ ಪಾಠ ಕಲಿಸುವಂತಹ ಒಂದು ಜವಾಬ್ದಾರಿ ಈಗ ನಮ್ಮ ಹೆಗಲ ಮೇಲಿದೆ. ಧನ್ಯವಾದಗಳು.
ಈ ತರ ಒಂದು ಮಹಿಳಾವಾದಿಗಳ ಹತ್ರ ಇಷ್ಟು ಇನ್ಸೆನ್ಸಿಬಲ್ ಆಗಿ ನಡೆದುಕೊಳ್ಳುವಂತಹ ನ್ಯಾಯಾಧೀಶರಿಂದ ನಾವು ಒಂದು ವೇಳೆ ಜೆಂಡರ್ ಬೇಸ್ಡ್ ಯಾವುದಾದ್ರೂ ವಿಚಾರಣೆಗಳು ನಡೆದಾಗ ಅಂಥ ಕೇಸ್ಗಳಿಂದ ಹೊರಗಡೆ ಬರೋ ತೀರ್ಪುಗಳು ನ್ಯಾಯಸಮ್ಮತವಾಗಿರ್ತವೆ, ಅನ್ಬಯಾಸ್ಡ್ ಇರ್ತವೆ ಅಂತ ಹೇಳಿ ನಾವು ಹೇಗೆ ಅದನ್ನ ತಗೊಳ್ಬೇಕಾಗ್ತದೆ, ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಆಮೇಲೆ ಇದೇ ಸಂದರ್ಭದಲ್ಲಿ ಇನ್ನೊಂದು ಒಂದು ಬಹಳ ಉಡಾಪೆ ಹೇಳಿಕೆ ಕೊಡ್ತಾರೆ, ಶೆಡ್ಡಿಗೆ ಬಾ ಅಂತ. ಒಂದು ಈಗ ಒಂದು ಡಿಗ್ನಿಫೈಡ್ ಸ್ಥಾನಮಾನದಲ್ಲಿರುವಂತಹ ಒಬ್ಬರು ನ್ಯಾಯಾಧೀಶರು ವಿಚಾರಣೆ ಸಂದರ್ಭದಲ್ಲಿ ಅದು ಡಾಕ್ಯುಮೆಂಟೇಶನ್ ಆಗುವಂತಹದ್ದು, ಇನ್ಫಾರ್ಮೇಟಿವ್ ಇರುವಂಥದ್ದು, ಮತ್ತೆ ಅದೇ ಒಂದು ತೀರ್ಪನ್ನ ಬೇರೆ ಬೇರೆ ಕೋರ್ಟ್ಗಳಲ್ಲಿ ಅದನ್ನ ಸೈಟೇಷನ್ಸ್ ಆಗಿ ಬಳಸುವಂಥದ್ದು. ಹೀಗಿರ್ಬೇಕಾದ್ರೆ ಒಂದು ಉನ್ನತ ಸ್ಥಾನದಲ್ಲಿರುವಂತಹ ಒಬ್ರು ನ್ಯಾಯಾಧೀಶರು ಈ ರೀತಿಯಾಗಿ ಬಹಳ ಉಡಾಪೆಯಾಗಿ ಮಾತಾಡೋದನ್ನ ಜನ ಏನಾದರೂ ನೋಡಿದ್ರೆ ಈ ಕೋರ್ಟ್ ವಿಚಾರಣೆ ಪ್ರಕ್ರಿಯೆಗಳನ್ನ ಎಷ್ಟು ಡಾಳಾಗಿ ತಗೊಳ್ತಾರೆ, ಎಷ್ಟು ಒಂಥರ ಉಡಾಪೆಯಾಗಿ ತಗೊಳ್ತಾರೆ, ಅದ್ರ ಸೀರಿಯಸ್ನೆಸ್ ಏನಾಗ್ತದೆ. ಜೊತೆಗೆ ಈ ಡಾಕ್ಯುಮೆಂಟೇಶನ್ಗಳು ಬೇರೆ ಬೇರೆ ಕೋರ್ಟಿಗೆ ಅದು ಸೈಟೇಷನ್ಸ್ಗಳಾಗಿ ಹೋಗುವಂಥವು, ಇನ್ಫಾರ್ಮೇಶನ್ಸ್ ಕ್ಯಾರಿ ಮಾಡುವಂಥವು. ಇವು ಇಂಥ ಸಂದರ್ಭದಲ್ಲಿ ನಾವು ಬಳಸುವಂಥ ಭಾಷೆ ಇದೆಯಲ್ಲ, ಬಳಸೋ ಪದ ಬಳಕೆ ಇದೆಯಲ್ಲ, ಎಷ್ಟು ಗಂಭೀರವಾಗಿರ್ಬೇಕು, ಎಷ್ಟು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಇನ್ನೊಂದು ನೋಡಿದೆ ನಾನು ಅದೇ ಸಂದರ್ಭದಲ್ಲಿ, ಇದು ಬೆಂಗಳೂರಿನ ಗೋರಿಪಾಳ್ಯ ಏರಿಯಾನ ಅವರು ಇದೇನು ಪಾಕಿಸ್ತಾನದಲ್ಲಿದೆಯಾ ಅಂತ ಹೇಳ್ತಾರೆ. ನಿಜವಾಗ್ಲೂ ಇದೇ ಒಂದು ಹೇಳಿಕೆನ ಸಾಮಾನ್ಯ ಜನರು ಯಾರಾದರೂ ಮಾತಾಡ್ಬಿಟ್ಟಿದ್ರೆ ಇಷ್ಟೊತ್ತಿಗಾಗ್ಲೇ ದೇಶದ್ರೋಹಿ ಪಟ್ಟ ಕಟ್ಬಿಟ್ಟು ಬಹಳ ವೈರಲ್ ಮಾಡ್ಬಿಟ್ಟಿರೋರು. ಸೊ ಇದು ನಿಜವಾಗ್ಲೂ ಆಕ್ಸೆಪ್ಟ್ ಮಾಡ್ಕೊಳಕ್ ಆಗದೆ ಇರೋಂಥದ್ದು, ನಿಜಕ್ಕೂ ಇದು ಖಂಡನಾರ್ಹ.
ಒಂದು ನಿರ್ದಿಷ್ಟ ವರ್ಕಿಂಗ್ ಕ್ಲಾಸಿಗೆ ಸೇರಿದಂತ ಜನರು, ಒಂದು ನಿರ್ದಿಷ್ಟ ಧರ್ಮವನ್ನು ಪಾಲಿಸುವಂತ ಜನರು ಒಂದು ಪ್ರದೇಶದಲ್ಲಿ ಇರ್ತಾರೆ ಎಂಬ ಮಾತ್ರಕ್ಕೆ ಆ ಪ್ರದೇಶವನ್ನು ಬೇರೊಂದು ದೇಶಕ್ಕೆ ಹೋಲಿಸ್ತಾರೆ.
ಅದೇ ರೀತಿಯಾಗಿ ಇದೇ ನ್ಯಾಯಾಧೀಶರು ಅದೇ ಒಂದು ಪವಿತ್ರ ಸ್ಥಳದಲ್ಲಿ ಕುಳಿತುಕೊಂಡು ಮುಂದೆ ವಾದ ಮಾಡುವಂತಹ ನ್ಯಾಯವಾದಿಯ ಒಳ ಉಡುಪಿನ ಬಗ್ಗೆ ತುಚ್ಛವಾಗಿ ಮಾತಾಡ್ತಾರೆ. ಲಿಂಗ ಸಂವೇದನೆ ಇಲ್ಲದ, ಸಾಮಾಜಿಕ ಸಂವೇದನೆ ಇಲ್ಲದ ಇಂತಹವರು ನ್ಯಾಯಾಧೀಶರ ಒಂದು ಪವಿತ್ರ ಸ್ಥಳದಲ್ಲಿ, ಜನರಿಗೆ ನ್ಯಾಯ ದೊರಕಿಸಿಕೊಡುವಂತ ಒಂದು ಪವಿತ್ರ ಸ್ಥಳದಲ್ಲಿ ಕುಳಿತುಕೊಂಡು ಬೇರೆಯವರಿಗೆ, ಸಾಮಾನ್ಯರಿಗೆ, ನ್ಯಾಯದಿಂದ ವಂಚಿತರಾದಂತವರಿಗೆ ನ್ಯಾಯವನ್ನು ದೊರಕಿಸಿಕೊಡ್ಲಿಕ್ಕೆ ಇಂತಹ ಮನಸ್ಥಿತಿಗಳಿಂದ ಸಾಧ್ಯವೇ ಎಂಬ ಪ್ರಶ್ನೆ ಹುಟ್ಟುತ್ತದೆ. ಪ್ರಜಾಪ್ರಭುತ್ವದ ಬಹಳ ಪ್ರಮುಖವಾದಂತಹ ನ್ಯಾಯಾಂಗದಲ್ಲಿ ಇಂತಹವರು ಕುಳಿತುಕೊಂಡಿರುವುದರಿಂದ ನ್ಯಾಯಾಂಗದ ಮೇಲೆ ಜನರ ಭರವಸೆ ಇರಲಿಕ್ಕೆ ಸಾಧ್ಯವೇ ಎಂಬ ಪ್ರಶ್ನೆಗಳು ಸಹ ಹುಟ್ಟುತ್ತವೆ. ಆದ್ರಿಂದ ಇಂಥವರನ್ನು ಆದಷ್ಟು ಬೇಗ ಅವರ ಸೇವೆಯಿಂದ ವಜಾಗೊಳಿಸಬೇಕು. ಮುಂದೆ ಇರುವಂತವರು ಅವರಿಗೆ ಪ್ರಶ್ನೆ ಮಾಡೋದಿಲ್ಲ ಎಂಬ ಮಾತ್ರಕ್ಕೆ ಮನಸ್ಸಿಗೆ ಬಂದ ಹಾಗೆ ಕಾಮಿಡಿ ಮಾಡುವಂತದ್ದಾಗ್ಲಿ, ಮನಸ್ಸಿಗೆ ಬಂದ ಹಾಗೆ ತುಚ್ಛವಾಗಿ ಮಾತಾಡುವಂತದ್ದಾಗ್ಲಿ, ಇದನ್ನ ನಾವು ಖಂಡಿಸ್ತೇವೆ ಮತ್ತು ಇಂತಹ ಜನರನ್ನು ಆದಷ್ಟು ಬೇಗ ಅವರ ಸೇವೆಯಿಂದ ವಜಾಗೊಳಿಸುವಂತ ಕೆಲಸವನ್ನು ಸುಪ್ರೀಂ ಕೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.